ನಮಸ್ಕಾರ ದೇವರು, ನಾನು ನಂದೀಶ್ ತುಮಕೂರು. ನೀವು ನೋಡ್ತಾ ಇದ್ದೀರಾ ಇದು Nammahallisogadu. ನಾನಿವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾ? ನಮ್ಮ ಆರಾಧ್ಯ ದೈವ ನಮ್ಮ ಡಿ ಬಾಸ್ ಅವರ ಮನೆ ಹತ್ರ ಹೋಗ್ತಾ ಇದ್ದೀನಿ. ಮನೆ ಅಲ್ಲ, ನಮ್ಗದು ದೇವಸ್ಥಾನ ಅಭಿಮಾನಿಗಳಿಗೆ. ನಾಳೆ ಸೆಲೆಬ್ರಿಟಿಗಳ ಹಬ್ಬ ಅಂದ್ರೆ ಡಿ ಬಾಸ್ ಅವ್ರ ಬರ್ತಡೇ. ಸೆಲೆಬ್ರಿಟಿಗಳು ಅಂದ್ರೆ ಯಾರು? ನಾವೇ ಅಲ್ವಾ? ನಮ್ಗೆ ಫುಲ್ ಹ್ಯಾಪಿ. ನಾಳೆ ಇವತ್ತು ಹೆಂಗೆಲ್ಲ ಅರೇಂಜ್ಮೆಂಟ್ ನಡೀತಾ ಇದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಯಾವತ್ತೂ ಅವ್ರ ಮನೆ ಹತ್ರ ಹೋಗಿಲ್ಲ, ನಂಗೆ ಅಡ್ರೆಸ್ ಗೊತ್ತಿಲ್ಲ, ಬಟ್ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕು. ನಿನ್ನೆ ರಾತ್ರಿನೇ ಬಂದು ಇಲ್ಲಿ ಮಲ್ಕೊಂಡಿದ್ದು, ಇವತ್ತು ನಡ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿಂದ ಒಂದು ಒಂದು ಆರು ಕಿಲೋಮೀಟರ್ ಆಗುತ್ತೆ. ಹ್ಮ್ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಟೈಮು ಮೋಸ್ಟ್ಲಿ ಎಂಟೂವರೆ ಅನ್ಸುತ್ತೆ. ನಮ್ಮ ಡಿ ಬಾಸ್ ಮನೆ ಹತ್ರ ಎಷ್ಟು ಗಂಟೆಗೆ ಹೋಗ್ತೀನಿ ಗೊತ್ತಿಲ್ಲ. ಏನೋ ಒಂದು ಆರು ಕಿಲೋಮೀಟರ್ ಆಗುತ್ತೆ, ಆರು ಏಳು ಆಗ್ಬೋದು. ನಡ್ಕೊಂಡೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ. ಚಿಕ್ಕ ಹುಡುಗರಲ್ಲಿ ಆಟ ಆಡಿದ ಜಾಗ ಹೆಂಗಾಗ್ತೈತೆ ನೋಡಪ್ಪ. ವಾ, ಅಯ್ಯೋ, ಇಲ್ಲಿ ಎಲ್ಲ ಸಿಂದ ಹೋಗೋದು ಜಾಗನೇ ಇಲ್ಲ, ಹಂಗಾಗ್ಬಿಟ್ಟದೆ. ಮೋಸ್ಟ್ಲಿ ಇಲ್ಲ ಸಿಂದ ಇಳಿದು ಹಿಂಗಿಂದ ಹೋಗ್ತೀನಿ. ನನ್ನ ನೋಡಿದ್ರೆ ನಾಯಿಗಳೆಲ್ಲ ಓಡಿಸ್ಕೊಂಡು ಓಡಿಸ್ಕೊಂಡು ಬರ್ತಾವಲ್ಲ ಗುರು. ಅಯ್ಯೋ, ನನ್ನ ನೋಡ್ಬಿಟ್ಟು ನಾಯಿ ಹಿಡಿಯೋನು ಅನ್ಕೊಂಡ್ಬಿಟ್ಟವ್ರೆ. ನಾಯಿ ಹಿಡಿಯೋನು ಅಂದ್ಬಿಟ್ಟು ನಾಯಿಗಳೆಲ್ಲ ಓಡಿಸ್ಕೊಂಡು ಓಡಿಸ್ಕೊಂಡ್ ಬರ್ತಾವೆ. ಕೇಳಿಸ್ಕೊಂತ ಇದ್ರಲ್ಲ ಹಸುಗಳು. ನೋಡಿ ಗುರು, ನಮ್ಮ ಬೆಂಗಳೂರಲ್ಲೂ ನವಿಲುಗಳವೆ. ಅಲ್ಲೂ ಈ ಥರ ಜಾಗ ಎಲ್ಲ ಸಿಗೋದು ಕಷ್ಟ. ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಇಲ್ಲೆಲ್ಲ ಬೇಜಾನ್ ಮೆಮೊರೀಸ್ ಐತಿ ಇಲ್ಲಿ. ಇದು ನೈಸ್ ರೋಡು. ಇಲ್ಲಿಂದ ಹಿಂಗೆ ಹೋದ್ರೆ ಶಾರ್ಟ್ ಕಟ್ ಇದು. ಒಂದು ಜಸ್ಟ್ ಒಂದು ಒಂದು ಐದು ಆರು ಕಿಲೋಮೀಟರ್ ಆಗ್ಬೋದು. ನನಗೂ ಅದು ನಾನು ಯಾವತ್ತು ನಾನು ಚಿಕ್ಕ ವಯಸ್ಸಲ್ಲಿ ಹೋಗಿದ್ದೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ರೋಡೆಲ್ಲ ಹೆಂಗೆ ಹೆಂಗಾಗೈತೆ ಏನೋ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ, ಖುಷಿ ಆಗ್ತಾ ಐತೆ. ಇವತ್ತು ಹೆಂಗೆಲ್ಲ ಅರೇಂಜ್ಮೆಂಟ್ ನಡೀತಾ ಐತೆ ಅಂತ ನೋಡಬೇಕು ಅಂತಲೇ ಹೋಗ್ತಾ ಇದ್ದೀನಿ. ಹ್ಞೂ ಇಲ್ಲಿ ಬರೀ ಕೆಂಡಗಳು ಜಾಸ್ತಿ. ಇಲ್ಲಿ ಒಂದು ಕೆರೆ ಇತ್ತು ಮೊದಲು, ಇವಾಗ ನೀರೈತೋ ಇಲ್ಲೋ ಗೊತ್ತಿಲ್ಲ. ಇದರಲ್ಲೆಲ್ಲ ಆಟ ಆಡ್ತಾ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಫುಲ್ ಇಲ್ಲೆಲ್ಲ ನಾವೇ ರಾಜ. ಒಂದು ಒಂದು ಎಂಟೊಂಬತ್ತು ಜನ ಎಲ್ಲ ಹುಡುಗರು ಇದ್ವಿ ಇಲ್ಲಿ. ಲಡಿಲಿ ಇದು ನೈಸ್ ರೋಡು. ಮೇಲ್ಗಡೆ ಏರಿಯಾ ಬಂದಿದ್ದು ಶ್ರೀನಿವಾಸ್ ಕಾಲೋನಿ ಅಂತ, ಬಿ ಎಮ್ ಎಲ್ ಲೇಔಟ್ ಪಕ್ಕ. ಈ ಕಡೆಯಿಂದ ಇಟ್ಮಡ್ಗು, ಎ ಜಿ ಎಸ್ ಲೇಔಟ್ ಇಲ್ಲೆಲ್ಲ. ಇಲ್ಲಿ ಫಸ್ಟ್ ನೈಸ್ ರೋಡ್ ಮಾಡಿದಾಗ ಮಳೆ ಬರ್ತಾ ಇತ್ತು. ಅಂದರೆ ಮಳೆ ಬರ್ತಿತ್ತಲ್ಲ ಅವಾಗೆಲ್ಲ ಈ ನೈಸ್ ರೋಡ್ ಮಾಡ್ತಿದ್ರಲ್ಲ ಮಣ್ಣು, ಇದೆಲ್ಲ ಮಳೆ ಬಂದಾಗ ಜಾರಿ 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 ಇಲ್ಲಿ ಬಂದು ಮಳ್ಳೆಲ್ಲ ಸ್ಟಾಕ್ ಆಗೋದು. ಇಲ್ಲಿಂದ ಹಿಡಿದು ನಮ್ಮ ಮನೆ ಅಲ್ಲಿದ್ದು ಮೇಲ್ಗಡೆ ಆ ಕಡೆ ಅಲ್ಲೇ ಇರೋದು ಇವಾಗ್ಲೂ. ಅಲ್ಲಿ ಅಲ್ಲಿಗೆ ಇಲ್ಲಿಂದ ಮಳ್ಳೆಲ್ಲ ದಿವಸ ಬೆಳಗ್ಗೆ ಎದ್ದಿದ ತಕ್ಷಣ ಇಲ್ಲ ಸ್ಕೂಲಿಂದ ಬಂದಿದ ತಕ್ಷಣ ಮಳ್ಳೆಲ್ಲ ಸ್ಟಾಕ್ ಮಾಡ್ತಾ ಇದ್ವಿ. ಮಳ್ಳೆಲ್ಲ ಸೈಕ್ ಒಂದು ಚೀಲದಲ್ಲಿ ಸೈಕಲಲ್ಲಿ ಎತ್ಕೊಂಡೋಗಿ ಎತ್ಕೊಂಡೋಗಿ ನಮ್ಮ ಮನೆ ಸೊಂಪು ಕಟ್ಕೊಂಡಿದ್ವಿ ನಾವೇ. ಅಬ್ಬಾ, ಇದ್ರೊಳಗಡೆ ಅಂತೂ ಅವಾಗ ಸಂಡೆ ಬಂತು ಅಂದ್ರೆ ಎಲ್ಲೆಲ್ಲಿಂದನೋ ಇಲ್ಲಿ ಕೆರೆಗಳು ಜಾಸ್ತಿ ಇದ್ವು. ಇಲ್ಲಿ ಈಜು ಹೊಡೆಯೋದಕ್ಕೆ ಅಂತ ಬರ್ತಾ ಇದ್ರು ಹುಡುಗರೆಲ್ಲರೂ. ಹ್ಮ್ ಎಷ್ಟು ಲವರ್ಸ್ಗಳು ಹೆಸರು ಬರ್ದಾವ್ರಿ ಇಲ್ಲಿ.
ಬಾ, ಇಲ್ಲೆಲ್ಲ ರಾಬ್ರೀಸ್ ಜಾಸ್ತಿ ಇತ್ತು, ಇವಾಗ ಹೆಂಗೋ ಗೊತ್ತಿಲ್ಲ. ಏನು ರೋಡ್ ಐತೋ ಇಲ್ವೋ ಅದು ಗೊತ್ತಿಲ್ವಲ್ಲಪ್ಪ. ಕಾಡು ಕಾಡು, ಬೆಂಗಳೂರಲ್ಲಿ ಕಾಡು ಕಾಡು ಇದು. ಹೆಂಗೈತೆ ನೋಡಿ ಜಾಗಗಳು. ಈ ಹುಣಸೆ ಮರದ ಒಂದು ಕತೆ ಹೇಳ್ತೀನಿ ಬನ್ನಿ ಇಲ್ಲಿ. ಈ ಕಾಡು ಬೆಂಗಾಡಲ್ಲಿ ನೈಸ್ ರೋಡ್ ಆಗೋಕ್ಕಿಂತ ಮುಂಚೆ ಇಲ್ಲಿ ನೈಸ್ ಅರ್ಧಂಬರ್ಧ ಮಾಡ್ತಾ ಇದ್ರಲ್ಲ, ಆವಾಗ ಈ ಕಡೆಯಿಂದ ಬರ್ತಾ ಇದ್ವಿ. ಬಂದ್ಬಿಟ್ಟು ಈ ಹುಣಸೆ ಮರ ಐತಲ್ಲ ನಮ್ಮ ಮನೆ, ನಮ್ಗೆ ಅವಾಗ ಚಿಕ್ಕ ವಯಸ್ಸಲ್ಲಿ ದೆವ್ವ ಭೂತ ಅವೆಲ್ಲ ಭಯ, ಫುಲ್ ಎದುರಿಸ್ಬಿಡೋರಾ. ಹ್ಞೂ ಈ ಹುಣಸೆ ಮರ ಐತಲ್ಲ, ನಾವು ಚಿಕ್ಕ ವಯಸ್ಸಲ್ಲಿ ಹ್ಞೂ ಈಗೆಲ್ಲ ಈ ಜೋಡಕ್ಕೆಲ್ಲ ಬರ್ತಾ ಇದ್ವಲ್ಲ, ಎದುರಿಸ್ಬಿಟ್ಟಿದ್ರು, ಇಲ್ಲಿ ದೆವ್ವ ಐತೆ ಭೂತ ಐತೆ ಅಂದ್ಬಿಟ್ಟು. ಒಂದ್ ದಿವಸ ಸಂಡೇ ಎಲ್ಲರೂ ಫ್ರೆಂಡ್ಸ್ಗಳೆಲ್ಲರೂ ಇನ್ನ ಈಜ್ ಹೊಡಿತಾನೆ ಇದ್ರು. ನಮಗೆ ನಮ್ಮಪ್ಪ ಡ್ಯೂಟಿಯಿಂದ ಬರೋದು ಎರಡು ಗಂಟೆ ಆಗೋದು, ಅಷ್ಟ್ರಲ್ಲಿ ಮನೆ ಮನೆಗೆ ಹೋಗಿರ್ಬೇಕು. ಭಯ ನಮಗೆ, ಯಾರು ಬರಲಿಲ್ಲ, ನಾನು ಒಬ್ಬನೇ ಅಲ್ಲಿಂದ ಬರ್ತಾ ಇದ್ದೀನಿ. ಫುಲ್ಲು ಭಯ, ಇಲ್ಲಿ ದೆವ್ವ ಐತೆ ಹಿಡ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು. ಹ್ಞೂ ಫುಲ್ಲು ಎಷ್ಟು ಭಯ ಅಂದರೆ, ಇಲ್ಲೇ ಇದ್ದಿದ್ದಕ್ಕೆ ಮಣ್ಕೆರೆ ಅಂದ್ಬಿಟ್ಟು. ಇಲ್ಲಿಂದ ನನ್ನ ಫ್ರೆಂಡ್ ಒಬ್ಬ ಮೇಲೆ ಬಂದ್ಬಿಟ್ಟು ಅಲ್ಲಿಂದ ಒಂದು ಕಲ್ಲು ಎಸ್ಬಿಟ್ಟು ಇಲ್ಲಿಗೆ. ನಾನು ಹಿಂಗೆ ಹೋಗ್ತಾ ಇರುವಾಗ ಫುಲ್ಲು ಅಯ್ಯೋ ಭಯ ಆಗ್ಬಿಟ್ಟು, ಯಾಕೆ ಹೇಳ್ತಿರೋದು, ಸುಸ್ತು ಎಲ್ಲ ಮಾಡ್ಕೊಂಡು ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ. ಹ್ಞೂ ಇವಾಗ ಅವೆಲ್ಲ ಭಯ ಗಿಯ ಎಲ್ಲ ಇಲ್ಲ, ಅವೆಲ್ಲ ಗೋಲ್ಡನ್ ಮೂಮೆಂಟ್ಸ್. ಇವಾಗ ಹೋಗೋಕ್ಕೆ ಯಾಕೆ, ಇವಾಗ ಬಾ ಅಂದ್ರೂ ಬರಲ್ಲ ಅದೆಲ್ಲ. ಈ ರೋಡ್ ಐತೆ ಗುರು, ಪರವಾಗಿಲ್ಲ. ಎಲ್ಲ ಚ ಜಾಗ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ. ದೊಡ್ಡ ದೊಡ್ಡ ಬೈಕ್ಗಳು ಅವೆಲ್ಲ ಓಡಾಡೋ ಥರನೇ ಮಾಡ್ಬಿಟ್ಟವ್ರೆ. ನಂದೇನು ಗೊತ್ತಾ ಪ್ರಾಬ್ಲಮ್ಮು, ಮೈಕು ಪ್ರಾಬ್ಲಮ್ಮು, ಮೈಕ್ ಇಲ್ಲ, ಅದರಿಂದ ಸೌಂಡ್ ಬರುತ್ತೆ ಅನ್ಸುತ್ತೆ. ಎಲ್ಲ ಸುತ್ತಮುತ್ತ. ಒಬ್ಬ ಈ ಬಂಡೆ ಎಲ್ಲ ಹಂಗೆ ಐತೆ, ಭಾಸ್ಕರ್ ಬಂಡೆ ಅಂತ ಇದನ್ನ ಕರಿತಾ ಇದ್ವಿ. ಹ್ಞೂ ಇಲ್ಲಿ ಗುಹೆಗಳ ಥರ ಐತಿ ಇಲ್ಲಿ, ಇವಾಗಲೂ ಐತಾ ನೋಡ್ತೀನಿ. ಹ್ಞೂ ಪರವಾಗಿಲ್ಲ, ರೋಡ್ ಒಂದು ಸ್ವಲ್ಪ ಚೆನ್ನಾಗೇ ಇತ್ತು. ಅಮ್ಮ ಇಲ್ಲಿ ಗುಹೆಗಳು, ಗುಹೆ ಐತಿ ಇಲ್ಲಿ, ಗುಹೆ ಥರ ಮಾಡ್ಕೊಂಡಿದ್ವಿ. ಇಲ್ಲಿ ಕೆರೆನಲ್ಲಿ ಮೀನು ಸಿಗುತ್ತೆ ಇಲ್ಲಿ. ಆ ಮೀನನ್ನ ಮೀನು ಹಿಡಿದ್ಬಿಟ್ಟು ನಾವು ಸಂಡೆ ಸಂಡೆ ಮೀನು, ಏಡಿ, ಏಡಿಕಾಯಿ, ಕ್ರ್ಯಾಬ್ ಅದನ್ನೆಲ್ಲ ತಗೊಂಬಂದ್ಬಿಟ್ಟು ಇಲ್ಲಿ ಬಂಡೆ ಒಳಗಡೆಯಲ್ಲಿ, ಓ ಮೈ ಗಾಡ್, ಅಬ್ಬಾ, ಇಲ್ಲಿ ತಿರ್ಗಾ ಬರ್ತೀನಿ ಅಂತ ನನ್ನ ಲೈಫಲ್ಲಿ ಅನ್ಕೊಂಡಿರ್ಲಿಲ್ಲ ಗುರು. ಅಲ್ಲಿ ಗ್ಯಾಪ್ ಕಾಣಿಸ್ತಾ ಐತಲ್ಲ, ಕಾಣಿಸ್ತಾ ಐತಾ? ಇಲ್ಲಿ ಸಂಧಿ ಐತಲ್ಲ, ಇದ್ರೊಳಗಡೆ ಹೋದ್ರೆ ಒಂದು ಹದಿಮೂರು ಹದಿನಾಲ್ಕು ಕಡೆ ಒಳಗಡೆ ಹೋಗ್ಬೋದು. ಅಲ್ಲಿ ಮೀನೆಲ್ಲ ಬೇಯಿಸ್ಕೊಂಡು ತಿಂತಾ ಇದ್ವಿ, ಸುಟ್ಟು ಅದಕ್ಕೂ ಪೆಪ್ಪರು, ಸಾಲ್ಟು, ಚಿಲ್ಲಿ ಎಲ್ಲ ಹಾಕಿ ತಿಂತಾ ಇದ್ವಿ. ಹ್ಞೂ ಅಮ್ಮ ಒಳಗಡೆ ಹೋಗೋಣ ಅನ್ಕೊಂಡೆ ಟೈಮ್ ಆಗುತ್ತೆ, ಲೈಟ್ ಬೇರೆ ಇಲ್ಲ ಅಲ್ಲಿ. ಹ್ಞೂ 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 ಆರುಮುಖ ದೇವಸ್ಥಾನ, ಬಿ ಎಮ್ ಎಲ್ ಲೇಔಟ್.
ಮೇಲೆಗಡೆ ಆರ್ಮುಖ, ಕೆಳಗಡೆ ಮಾರಮ್ಮ ಎಲ್ಲ ಐತೆ. ಈ ಕಡೆ ಇಲ್ಲಿ ಇರೋರು ಯಾರು ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ಇದನ್ನ ಮಣ್ಕೆರೆ ಅಂತ ಕರೀತಾರೆ, ಮಣ್ಕೆರೆ ಅಂತ ಅಂತ ಇದ್ವಿ ನಾವು. ಇದರಲ್ಲಿ ಸುಮಾರು ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ಹ್ಮ್, ನಾವು ಅವ್- ಇಲ್ಲಿ ಬರುವಾಗ ಒಂದು ಆರು ಏಳು ಜನ ಇದ್ರೊಳಗಡೆ ಬಿದ್ದು ತೀರೋಗಿದ್ರು. ಅಂದರೆ ಒಂದೇ ಸತಿ ಅಲ್ಲ, ಇಲ್ಲಿ ಅಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಸುಮಾರು ಜನ ಈ ಜೋಡಿ ಬರೋರ ಹುಡುಗರೆಲ್ಲ ಏನೇನೋ ಆಗಿ ಬಿದ್ಬಿಟ್ಟು ತೀರೋಗಿದ್ರು. ನಮ್ದೊಂದು ಪ್ರಾಣ ಹೋಗೋ ಕತೆ ಐತೆ, ಬನ್ನಿ ಒಳಗಡೆ ಹೋಗಿ ನೋಡೋಣ, ಹೇಳ್ತೀನಿ. ಒಳಗಡೆ ಹೋಗೋಕ್ಕೆ ದಾರಿ ಖಂಡಿತ ಇರುತ್ತೆ. ಹ್ಮ್. ಮೈಕ್ ಇದ್ದಿದ್ರೆ ಚೆನ್ನಾಗಿರೋದು, ನಮ್ಮ ಹತ್ರ ಮೈಕ್ ಇಲ್ಲ. ಒಳಗಡೆ ಇಲ್ಲಿ ಕ್ಲೋಸ್ ಆಗ್ಬಿಟ್ಟೈತೆ, ಇಲ್ಲಿ ಕ್ಲೋಸ್ ಆಗಿದೆ. ಅಬ್ಬಾ, ಇದೆಲ್ಲ ಈ ಥರ ಚೇಂಜ್ ಆಗುತ್ತೆ ಅಂತ ನನ್ನ ಲೈಫಲ್ಲಿ ಅನ್ಕೊಂಡಿರಲಿಲ್ಲ ಗುರು. ಅಲಗವಾಡೆಯಲ್ಲಿ ಗ್ರಾಮದ ಸರ್ವೆ ನಂಬರ್ ಅಲಗೆವಾಡೆಯಲ್ಲಿ. ಬಾ, ನಾವು ಚಿಕ್ಕ ವಯಸ್ಸಲ್ಲಿ ಎಷ್ಟೆಲ್ಲ ಆಟ ಆಡ್ತಾ ಇದ್ವಿ ಇಲ್ಲಿ. ಹ್ಮ್ ವಾ, ಜಸ್ಟ್ ಒಂದು ಹತ್ತು ವರ್ಷದ ಕೆಳಗಡೆ ಇದು ಹೆಂಗಿತ್ತು ಹೆಂಗಾಗ್ಬಿಟ್ಟೈತಲ್ಲ ಅಪಾರ್ಟ್ಮೆಂಟ್ಸು. ಹ್ಞೂ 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 ಕತೆ ಹೇಳ್ತೀನಿ ಅನ್ನಲ್ಲ. ನನ್ನ ಹತ್ರ ಮೀನು ಹಿಡಿಯೋದಕ್ಕೆ ಗಾಳ ಗೀಳ ಎಲ್ಲ ಇತ್ತು, ಗಾಣ ಮೀನು ಹಿಡಿಯೋದು ಹ್ಞೂ ಎಲ್ಲ ಇತ್ತ ತಗೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡು ಎರೆಹುಳು ಹಿಡ್ಕೊಂಡು ಬಂದ. ಅವತ್ತು ಸಂಡೇ, ಹ್ಞೂ ಸಂಡೇ ಹೊತ್ತೇ ನಾವಿಲ್ಲಿ ಜಾಸ್ತಿ ಬರ್ತಾ ಇದ್ದಿದ್ದು. ಹ್ಞೂ ಸಂಡೇ ಬಂದಾಗ ಹ್ಞೂ ಇಲ್ಲಿ ಕೆರೆ ಹತ್ರನೂ ಯಾರೂ ಇರಲಿಲ್ಲ ಅವತ್ತು. ಇನ್ನು ಕೆರೆ ಅಂತಿದ್ವಿ, ಅಲ್ಲಿ ಆ ಬಂಡೆ ಕಾಣಿಸ್ತಾ ಇತ್ತಲ್ಲ, ಅಲ್ಲಿ ಹೋದ್ರೆ ಬೈತಾರೋ ಏನೋ ಗೊತ್ತಿಲ್ಲ. ಇಲ್ಲಿ ಹ್ಞೂ ಬಂಡೆ ಕಾಣಿಸ್ತಾ ಇತ್ತಲ್ಲ, ಅಲ್ಲಿ ಮೀನು ಹಿಡಿತಾ ಇದ್ದೀನಿ. ಹೋದೆ, ಒಂದು ನಾಲ್ಕು ಐದು ಇಷ್ಟು ಶುದ್ಧ ಜಿಲೇಬಿ ಮೀನು ಸಿಕ್ಕಿತ್ತಾ, ಹಿಡ್ಕೊಂಡೆ. ಇನ್ನೊಂದು ಹಾಕೊಂಡಿದ್ನ ಬಿತ್ತು, ಹಿಂಗೆ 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 ಹೋಗಿ ಅಲ್ಲಿ ಪಾಚಿ ಬೇರೆ ಕಟ್ಬಿಟ್ಟೈತೆ, ಒಳಗಡೆ ಹೊಂಟೋಗ್ಬಿಟ್ಟೆ. ಈಜು ಬೇರೆ ಬರೋಲ್ಲ. ಅಯ್ಯೋ ಶಿವನೇ ಶಂಭುಲಿಂಗ, ಎಷ್ಟು ಹೆಂಗೆ ಇನ್ನೇನು ಇಲ್ಲಿವರೆಗೂ ನೀರು ಮುಳ್ಕೊಂಬಿಟ್ಟಿದ್ದೀನಿ. ಯಾರೋ ಗೊತ್ತಿಲ್ಲ ಗುರು, ಅವ್ರು ಎಲ್ಲಿ ಯಾರೋ ಒಂದು ನಾಲ್ಕು ಜನ ಹುಡುಗರು ಬಂದರು. ಬಂದ್ಬಿಟ್ಟು ಅಲ್ಲಿ ಕಡ್ಡಿ ಕೊಟ್ರು ಹಿಂಗೆ ಮೀನು ಗಾಳ ಹಿಡಿಯೋದು, ಅದನ್ನ ಹಿಡ್ಕೊಂಡು ಮೇಲೆ ಬಂದ್ಬಿಟ್ಟೆ. ಇಲ್ಲ ಅಂದಿದ್ರೆ ನಾನು ಬಟಕ್ ಹೋತೆ ಲಾಸ್ಟು. ಎಲ್ಲ ಗೋಲ್ಡನ್ ಮೆಮೊರೀಸ್ ಅವಾಗ.
ಹ್ಞೂ ಬನ್ನಿ ಡಿ ಬಾಸ್ನ ನೋಡೋಕೆ ಹೋಗೋಣ. ಈ ರೋಡು ಇಷ್ಟೆಲ್ಲ ಚೇಂಜ್ ಆಗುತ್ತೆ ಅಂದ್ಕೊಂಡೇ ಇರಲಿಲ್ಲ ಗುರು. ಅವಾಗೆಲ್ಲ ಮನೆಗಳೇ ಇರಲಿಲ್ಲ, ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ಚೇಂಜ್ ಆಗುತ್ತೆ ಅಂದ್ಕೊಂಡು. ಬಾ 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 ಬಾ, ಎಷ್ಟು ಬೆಳೀತಿದೆ ಬೆಂಗಳೂರು ಅಲ್ವಾ? ಎಷ್ಟು ಜನ ಬಂದ್ರೂ ಜಾಗ ಕೊಡುತ್ತೆ ಬೆಂಗಳೂರಲ್ಲಿ.
ಹಾಂ, ಡಿ ಬಾಸ್ ಏನು ಮಾಡ್ತಿರ್ತಾರೋ ಏನೋ ಗೊತ್ತಿಲ್ಲ, ಮಲಗಿರ್ತಾರೆ ಇಲ್ಲ ವರ್ಕೌಟ್ ಮಾಡಿರ್ತಾರೆ. ಹ್ಞೂ, ಇದು R R Nagar. R R ನಗರದಿಂದ ಚನ್ನಸಂದ್ರಗೆ ಹೋಗೋ ರೋಡು. ಕಟ್ಶಾಟಲ್ಲಿ ಹೋಗ್ತಾ ಇದ್ದೀನಿ ನಾನು, ಹತ್ರ ಆಗುತ್ತೆ ಅಂದ್ಬಿಟ್ಟು, ಯಾಕೆಂದರೆ ನಡ್ಕೊಂಡು ಹೋಗ್ತಾ ಇದ್ದೀನಲ್ಲ ಅದರಿಂದ. ಹ್ಞೂ, ಏನು ಮಾಡ್ತಿರ್ಬೋದು ಡಿ ಬಾಸು? ಇರ್ತಾರೋ ಇರಲ್ವೋ ಗೊತ್ತಿಲ್ವಲ್ಲ. ಹ್ಞೂ, ಓ ಸಿಕ್ಕಿದ್ರೆ ನೋಡಿದ್ರೆ ಅದೇ ಒಂದು ದೊಡ್ಡ ಭಾಗ್ಯ. ನಾನು ನಡ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಗುತ್ತೆ. ಮೋಸ್ಟ್ಲಿ ಅವರೆಲ್ಲ ಸಿಗಲ್ಲ ಇವಾಗ, ಮೋಸ್ಟ್ಲಿ ನೈಟ್ ಬರ್ತಾರೆ ಅನಿಸುತ್ತೆ. ಹ್ಞೂ, ನೋಡೋಣ. ಹ್ಞೂ, ಇಲ್ಲಿ ಕ್ರಾಸ್ ಆದೆ. ಹ್ಞೂ, ಇನ್ನೇನು ಹತ್ರದಲ್ಲೇ ಐತೆ ಡಿ ಬಾಸ್ ಮನೆ. ಹಿಂಗೆ ಸೀದಾ ಹೋದರೆ ಜಸ್ಟ್ ಇನ್ನೊಂದು ಹತ್ತು ನಿಮಿಷ ಜರ್ನಿ ಅಷ್ಟೇ. ನೋಡೋಣ, ನನ್ನ ಪುಣ್ಯಕ್ಕೆ ಡಿ ಬಾಸ್ ಸಿಕ್ಕಿದ್ರೆ ಸಾಕಪ್ಪ. ಅವ್ರನ್ನ ನೋಡೋಕ್ಕೆ ಎಲ್ಲೆಲ್ಲಿಂದ ಎಲ್ಲ ಬರ್ತಾರೆ ಅಂತ ಗೊತ್ತಾ ಅಭಿಮಾನಿಗಳು. ಮೋಸ್ಟ್ಲಿ ಇವಾಗಲೇ ಅಲ್ಲೇ ಬಂದ್ಬಿಟ್ಟಿರ್ತಾರೆ, ನಾಳೆ ಅಲ್ವಾ ಬರ್ತಡೇ ಇರೋದು. ಇವಾಗ ಎಂಟೂವರೆ ಎಂಟು ಮುಕ್ಕಾಲು ಟೈಮು, ಇಷ್ಟು ಬೇಗ ಬಂದ್ಬಿಟ್ಟಿರ್ತಾರೆ ಅಲ್ಲೇ. ಎಷ್ಟೊಂದು ಕಡೆ ನಾನು ಯಾವತ್ತೂ ಬರ್ತಡೇಗೆ ಬಂದಿಲ್ಲ, ನೋಡೋಣ. ಇಲ್ಲಿಂದ ಜಾಸ್ತಿ ದೂರ ಏನಿಲ್ಲ ಅನಿಸುತ್ತೆ. ರೋಡ್ ಕನ್ಫ್ಯೂಸ್ ಆಗ್ತೈತೆ. ಇದೇ ರೋಡು ಅನ್ನೋದು ಗೊತ್ತು ಒಟ್ಟಿನಲ್ಲಿ, ಹೆಂಗೆ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ. ಹತ್ತತ್ರ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತಲ್ಲ ಬಂದು, ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲ ಚೇಂಜ್ ಆಗ್ಬಿಟ್ಟೈತೆ ಗುರು. ಆವಾಗ ಬೇರೆ ಥರ ಇತ್ತು, ಇಲ್ಲೆಲ್ಲ ಬಾದಾಮಿ ಗಿಡಗಳಿದ್ವು.
ಅಣ್ಣ, ದರ್ಶನಣ್ಣ ಮನೆಗೆ ಹೆಂಗ್ ಹೋಗೋದು? ಇಲ್ಲಿ ಲೆಫ್ಟ್ ರೈಟಾ ಲೆಫ್ಟಾ? ಹಾಂ ಸರಿ, ಸರ್ಕಲ್ ಲೆಫ್ಟ್ ಅಂತೆ. ಹಾಂ ಹಾಂ, ಇನ್ನೇನು ಹತ್ತತ್ರ ಬಂದ್ಬಿಟ್ಟಿದೀವಿ.
ಅಬ್ಬಬ್ಬಾ, ಕಡೆಗೂ ಡಿ ಬಾಸ್ ಮನೆ ಹತ್ರ ಬಂದೇ ಬಿಟ್ಟೆ. ನೋಡ್ಗುರು ಬಾಸ್ದು ಕಟ್ಔಟು. ಬಾ ಅಭಿಮಾನಿಗಳು ಈಗಲೇ ಎಲ್ಲ ಬಂದಿರ್ತಾರ, ಎಷ್ಟೊಂದು ಜನ ಬಂದಿರ್ತಾರೆ. ನೋಡೋಣ ಬನ್ನಿ. ಆಹಾ, ಕಟೌಟ್ಗಳು ನೋಡಿ. ಆ ಇಲ್ಲಿ ಕುತ್ಕೊಂಡ್ಬಿಟ್ಟವ್ರೆ. ಬಾಬಾ, ಎಲ್ಲ ಅಭಿಮಾನಿಗಳು ಪೋಸ್ಟರ್ಗಳು ಹಾಕೊಂಡವ್ರೆ. ಹಾಂ, ಬ್ಯಾರಿಗೇಟ್ಗಳೆಲ್ಲ ರೆಡಿ ಆಗ್ಬಿಟ್ಟೈತೆ. ಲೈನ್ ಮಾಡ್ತಾರೆ ಇಲ್ಲಿ, ಲೈನ್ ಮಾಡಿ ಬಾಸ್ನ ಮೀಟ್ ಮಾಡೋ ಥರ ಮಾಡ್ತಾರೆ. ಎಲ್ಲ ಫುಲ್ ಎಲ್ಲ ರೆಡಿ ಮಾಡಿಬಿಟ್ಟವ್ರಲ್ಲಯ್ಯ. ಹ್ಞೂ, ಅಪ್ಪ, ಎಲ್ಲೆಲ್ಲಿಂದ ಬಂದಿರ್ತಾರೆ.
ಓ, ಇತ್ತಾಗ ನೋಡ್ರಿ ಇಲ್ಲಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಈ ಸ್ಟೇಜು, ಈ ಹೂವಿನ ಇದು ಮಾಡ್ತಾರಲ್ಲ, ಅದೆಲ್ಲ ಬಂದ್ಬಿಟ್ಟೈತೆ. ಬಾಸ್ ಕಾರ್ ನೋಡ್ರಿ ಇಲ್ಲಿ, ಬಾಸ್ ಇದ್ದಾರೆ ಒಳಗಡೆ ಮಲಗಿದಾರಂತೆ ನೋಡಿ. ಇವರು ಹುಬ್ಬಳ್ಳಿಯಿಂದ ಬಂದಿರೋದು. ಬಾ ಬಾ ಬಾ. ಹ್ಞೂ ಡಿ ಬಾಸ್ ಮನೆ ಹತ್ರ ಬಂದಿದ್ದಾಯಿತು. ಈಗೇನಿದ್ರು ವಾಪಸ್ ಮನೆಗೆ ಹೋಗೋಣ ಬನ್ನಿ. ಯಾಕೆಂದರೆ ಇಲ್ಲಿ ಡಿ ಬಾಸು ಮಲಗಿದ್ದಾರೆ, ಬಟ್ ಅಲ್ಲಿ ಸೆಕ್ಯೂರಿಟಿಗಳು ಅವರಿಲ್ಲಪ್ಪ, ರಾತ್ರಿ ಹನ್ನೊಂದು ಗಂಟೆ ಮೇಲೆ ಬರ್ರಿ ಅಂದರು. ಪೊಲೀಸ್ನವರು ಹಂಗೆ ಅಂದರು, ನಾನು ರಾತ್ರಿ ಎಂಟೂವರೆಯಿಂದ ಬರ್ರಪ್ಪ, ಇಲ್ಲೆಲ್ಲ ಅಕ್ಕಪಕ್ಕ ಮನೆಯವ್ರಿಗೆ ತೊಂದರೆ ಆಗುತ್ತೆ ಅಂದರು. ಅದರಿಂದ ವಾಪಸ್ ಹೋಗ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ.